ಸೈಡ್ ಬಾಣ.
ಇಕೋ ಪಟ ನಿನ್ ಬರ್ಲಿ. ಮೈ ತೊಳೆಯಕ್ಕಾಗಿಲ್ವಾ?
ಈ ನಲ್ಲಿ ಕಿತ್ತ ಹೋಗ್ತದೆ, ನೀರಿಲ್ದಂಗೆ ಆಗ್ತದೆ.
ಹಾಂ, ಬನ್ನಿ ಅಣ್ಣ. Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ತುಂಬ ಹಳುಬ್ರು ಅಂತ ಇವರು, ತುಂಬ ವರ್ಷದಿಂದ ದನ ಕಟ್ಟವ್ರೆ ಮತ್ತು ಇವಾಗೂ ಬಿಟ್ಟಿಲ್ಲ ಹುಚ್ಚನ. ಬನ್ನಿ ಸ್ನೇಹಿತರೆ, ಪರಿಚಯ ಮಾಡ್ಕೊಂಡು ಹಂಗೆ ಹೋಗೋಣ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಪ್ರಭಯ.
ಪ್ರಭಯ್ಯ.
ಹಾಂ,
ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ನಾವು ಸುಮಾರು ಐವತ್ತು ವರ್ಷದಿಂದ ಕಟ್ತಾಯಿದ್ದೀವಿ.
ಐವತ್ತು ವರ್ಷದಿಂದ. ನಿಮ್ಗೆ ಯಾವತ್ತೂ ಅನ್ಸಿಲ್ವಾ ನನಗೆ ಈ ಹೋರಿ ಸಹವಾಸ ಬೇಡ ಅಂತ?
ಇಲ್ಲ ಇಲ್ಲ ಅನ್ಸಿಲ್ಲ.
ಏನಕ್ಕೆ?
ನಾವು ಅಷ್ಟು ಪ್ರೀತಿ ನಮಗೆ,
ಅಲ್ಲ, ಆರಾಮಾಗಿ ನೀವು ಇಷ್ಟು ವಯಸ್ಸಾದ್ರೂ ಆರಾಮಾಗಿರ್ಬೋದಲ್ಲ, ಕೈ ಕಾಲೆಲ್ಲ ಯಾಕೆ ತುಣಿಸ್ಕೊಂಡು ದನ ಸಾಕ್ತೀರಾ?
ನಾವು ಅದು ಕೈಯಾಸ ನಮಗೆ ಮಾಡಲೇಬೇಕು.
ಹಾಂ, ಮಾಡಲೇಬೇಕು. ಅವ್ರ ಮಕ್ಕ ನೋಡಿಲ್ಲ ಆಗಲ್ಲ.
ಹಾಂ ಹಾಂ,
ನೀವು ಕೈ ತಿಂಡಿ ಏನೇನು ಕೊಡ್ತೀರಾ?
ಜೋಳದ ಸೀಟು, ರವೆ,
ಹಾಂ ಹಾಂ,
ಮೆಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು.
ಕಡಲೆ ಬಿಟ್ಟು. ಇವಾಗ ಮುಂಚೆ ದನಿಗೂ ಈ ಇವಾಗಿನ ದನಿಗೂ ಏನು ವ್ಯತ್ಯಾಸ?
ಹಾಂ,
ಮುಂಚೆ ದನ ಇರೋದಕ್ಕೂ ಮತ್ತು ಇವಾಗೂ ಏನು ವ್ಯತ್ಯಾಸ?
ಮುಂದೆ ಹೆಂಗೆ ಇವಾಗ ಹೆಂಗೆ ಕೇಳ್ತವ್ರೆ.
ಇವಾಗ ಅಂದರೆ ತಿಂಡಿ ಕೈ ಕೊಡೋ ದೆಸೆಯಿಂದ ಚೆನ್ನಾಗಿ ಬರ್ತವೆ.
ಹಾಂ
ನಾವು ಮೊದಲು ತಿಂಡಿ ಏನೂ ಕೊಡ್ತಿರ್ಲಿಲ್ಲ, ನಮ್ಮ ಬರೀ ಮೇವ್ನಾಗೆ ನಾವು ಸಾಕ್ತಾಯಿದ್ವಿ, ಸಾಕ್ತೀವಿ,
ಹಾಂ, ಬರೀ ಮೇವಲ್ಲೇ ತ ಸಾಕ್ತೀರಿ. ಕರ ಯಾರಾದ್ರು ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ಏನು ಹೇಳ್ತಾ ಇದ್ದೀರಾ?
ಇವಾಗ ನಾವು ಒಂದೂವರೆ ಲಕ್ಷ ಹೇಳ್ತೀವಿ.
ಒಂದೂವರೆ.
ಹಾಂ,
ಏನಕ್ಕೆ ಉದ್ದೇಶ ಒಂದೂವರೆ ಹೇಳ್ತಾ ಇದ್ದೀರಾ?
ನಾವು ಏನಂದರೆ ನಾವು ನಮಗೆ ವರ್ಕೌಟ್ ಆಗ್ಬೇಕಲ್ಲ,
ಹಾಂ ಹಾಂ ಹಾಂ, ಸಾಕಿದ್ದೀರಾ ಅದಕ್ಕೆ ಹೇಳ್ತಾ ಇದ್ದೀರಾ?
ನಾವು ಸಾಕ್ತೀವಿ.
ಹಾಂ
ನಮಗೆ ಇವಾಗ ಒಂದು ಹೊತ್ತಾಗವೆ, ಅದ್ರ ಮೇಲೆ ನಾವು ಸಾಕಿ ಇದ್ಮೇಲೆ ನಾವು ಹೇಳ್ತೀವಿ.
ಹಾಂ, ಕೆಲಸ ಗಿಲ್ಸ ಎಲ್ಲ ಮಾಡಿದ್ದೀರಾ?
ನಾವು ಮಾಡಿದ್ವಿ.
ಯಾರ ಹತ್ರದಿಂದ ತಂದಿತ್ತು?
ಈ ವೆಂಕಟೇಶ್ವರ ಹ್ಞೂ ಅವ್ರ ಹತ್ರ.
ವೆಂಕಟೇಶಣ್ಣ. ಇವಾಗ ದೊಡ್ಡ ಕಟ್ಟೋರು ಅವರು. ನಿಮ್ಮ ಕಡೆಯಿಂದನೇ ಓರಿ ಬಂದೈತೆ ಅಂತ ಹೇಳಿದ್ರು.
ಹೌದು,
ಅಣ್ಣ, ಇವಾಗ ಮುಂಚೆ ದನ ಸಾಕಾಣಿಕೆ ಮಾಡೋದಕ್ಕೂ ಇವಾಗೂ ಮಾಡೋದಕ್ಕೂ ಏನು ವ್ಯತ್ಯಾಸ?
ನಮ್ಮ ಮುಂದೆನೂ ಚೆನ್ನಾಗಿತ್ತು, ಈಗ ಚೆನ್ನಾಗಿ ಸಾಕ್ತಾ ಇದ್ದಾರೆ.
ಇವಾಗ ಚೆನ್ನಾಗಿದೆ ಅಣ್ಣ. ದನದ ರೇಟು ಬರ್ತಾ ಬರ್ತಾ ಎಲ್ಲ ಗಗನಕ್ಕೆ ಹೋಯ್ತವೆ ಹೆಂಗೆ?
ಗಗನ ಆಗ್ತದೆ, ಜಾ ಬಂದರೆ ರೇಟ್ ಜಾಸ್ತಿ ಆಗ್ತದೆ ಸರ್, ಕಮ್ಮಿ ಆಗ್ತದೆ, ಗಗನ ಆಗ್ತೈತೆ.
ಹಾಂ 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 ಹಾಂ
ನಾವು ಮೊನ್ನೆ ಸಿದ್ಧಗಂಗೆ ಹೋಗಿದ್ದೆ, ಸಿದ್ಧಗಂಗೆ ಎಲ್ಲ ಇಂಥ ಕರುಗಳೆಲ್ಲ ಒಂದೂವರೆ ಲಕ್ಷ ಒಂದು ಮುಖ ಲಕ್ಷ ಕಮ್ಮಿ ಕೊಡಲಿಲ್ಲ.
ಹಾಂ
ನಾವು ಅದ್ರಿಗೆ ನಾವೇನು ಮಾಡಿದ್ವಿ, ಹಳ್ಳಿ ಕಡೆ ಹೋದ್ವಿ. ಹಳ್ಳಿ ಕಡೆಯಲ್ಲಿ ನಾನು ದೊಡ್ಡ ತಂದೆ, ಒಂದು ನಲ್ವತ್ತು ತಂದೆ ದೊಡ್ಡೆತ್ತು.
ಹಾಂ, ಒಂದು ನಲವತ್ತಿಗೆ.
ಹೌದು
ಅಣ್ಣ, ಈ ಕರು ಕೊಟ್ಟು ಎಷ್ಟು ದಿನ ಆಗಿತ್ತಣ್ಣ?
ಅಣ್ಣ, ಈ ಕರು ಕೊಟ್ಟು ನಾನು ಒಂದು ಎರಡು ತಿಂಗಳಾಯ್ತಣ್ಣ.
ಎರಡು ತಿಂಗಳಾಯಿತು.
ಹೌದು ಹೌದು, ಹಾಂ, ಇಡಾಗಿದೆ, ಎರಡು ಇಡಾಗಿದೆ.
ಇಡೀ ಇಡಾಗಾಯ್ತಣ್ಣ. ಅಣ್ಣ, ಓರಿ ಬಂದರೆ ಯಾರಾದ್ರು ಕೊಡ್ತೀರಾ?
ಹಾಂ, ಕೊಡ್ತೀವಿ ಕೊಡ್ತೀವಿ.
ಅಣ್ಣ, number nine five three eight five six three five one eight.
ನಮ್ಮ three eight five six three five one eight one eight
ಸ್ನೇಹಿತರೆ ನೋಡಿ, ಇವು ವೆಂಕಟೇಶಣ್ಣ ಕೊಟ್ಟಿರೋವಂತೆ ಕರು, ಸಾಕಾಣಿಕೆ ಚೆನ್ನಾಗಿ ಮಾಡವ್ರೆ. ಯಾರಾದ್ರು ಬಂದರೆ ಕೊಡ್ತಾರಂತೆ. ಒಂದೂವರೆ ಹೇಳ್ತವ್ರೆ, ಅವ್ರಿಗೆ ಒಂದು ಹತ್ತು ಆಗಿರೋದಂತೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾರಂತೆ. ನೋಡಿ ಸ್ನೇಹಿತರೆ, ಕರು ಚೆನ್ನಾಗವೆ.
ಹೆಚ್ಚಿಗೆ ಕೊಡ್ತೀವಿ.
ಯಾರಾದ್ರು ಸಾಕಣ್ ಸಾಕರಿಗೆ ಒಳ್ಳೆ ಕರು ಅಂದರೆ ಹೇಳಿದಷ್ಟು ಯಾರೂ ರೇಟ್ ಕೊಡೋಲ್ಲ ಅಲ್ವಣ್ಣ?
ಹೌದು ಹೌದು,
ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾರಂತೆ. ನೋಡಿ ಸ್ನೇಹಿತರೆ. ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.
Thank you. ಹಾಂ, ಕಡಕ್.